November twenty fourth Bad Manners ಹವಾ, ಅದಾದ್ಮೇಲೆ ಕಾಟೇರ ಹವಾ, ಕಾಟೇರ ಹವಾ. ಓಕೆ, ಇದೇ ವೇದಿಕೆ ಮೇಲೆ ನಿಮ್ ಪರವಾಗಿ ಸರ್ ಒಂದ್ ಅಪ್ ಒಂದೇ ಒಂದು ಅಪ್ಡೇಟ್ ಬೇಕು ಸರ್ ನಮ್ಗೆ, ಸಾಕು, ನಾವು ನೋಡ್ಕೋತೀವಿ. ಎಲ್ರಿಗೂ thank you very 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 much, thank you.
Thank you Vikram. ವೇದಿಕೆಯಲ್ಲಿ ಇರಬೇಕು ಅಂತ ವಿನಂತಿಸ್ಕೊಳ್ತಾ ಇದೀವಿ. ಈಗ ಅವರಿಬ್ಬರನ್ನ ವೇದಿಕೆಗೆ ಬರ್ಮಾ
November twenty fourth Bad Manners ಹವಾ, ಅದಾದ್ಮೇಲೆ ಕಾಟೇರ ಹವಾ, ಕಾಟೇರ ಹವಾ. ಓಕೆ, ಇದೇ ವೇದಿಕೆ ಮೇಲೆ ನಿಮ್ ಪರವಾಗಿ ಸರ್ ಒಂದ್ ಅಪ್ ಒಂದೇ ಒಂದು ಅಪ್ಡೇಟ್ ಬೇಕು ಸರ್ ನಮ್ಗೆ, ಸಾಕು, ನಾವು ನೋಡ್ಕೋತೀವಿ. ಎಲ್ರಿಗೂ thank you very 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 much, thank you.
Thank you Vikram. ವೇದಿಕೆಯಲ್ಲಿ ಇರಬೇಕು ಅಂತ ವಿನಂತಿಸ್ಕೊಳ್ತಾ ಇದೀವಿ. ಈಗ ಅವರಿಬ್ಬರನ್ನ ವೇದಿಕೆಗೆ ಬರ್ಮಾ.